ರೈತ ಬಾಂಧವರಿಗೆ ನಮಸ್ಕಾರ. ಎಳನೀರು ಬೆಳೆಯುವುದು ಹೇಗೆ, ತೆಂಗಿನ ಮರ ಕಲ್ಪವೃಕ್ಷ ಕೃಷಿ ಮಾಡುವುದು ಹೇಗೆ ಅನ್ನುವ ವಿಚಾರಗಳನ್ನ ನಾವು ನಾವು ನಿಮ್ಮ ಮುಂದೆ ಇವತ್ತು ವಿಸ್ತಾರ ಪಡಿಸ್ತಾ ಇದ್ದೀವಿ. ಸೊ ರೈತ ಬಾಂಧವರೇ, ಎಳನೀರು ಬೆಳೆಯುವುದು ಹೇಗೆ, ತೆಂಗಿನ ಮರಕ್ಕೆ ಬೀಳುವ ರೋಗಗಳು ಯಾವುವು, ಅದರ ನಿವಾರಣೆ ಹೇಗೆ, ಎಲ್ಲಿಂದ ಸಸಿಯನ್ನು ತೆಗೆದುಕೊಂಡು ಬರಬೇಕು, ಎಲ್ಲ ವಿಚಾರಗಳನ್ನು ನಾವು ಹುಣಸೆಮರದೊಡ್ಡಿಯ ಚಂದ್ರಣ್ಣನವರ ತೋಟದಿಂದ ಪಡೆದುಕೊಂಡು ತಿಳಿಸ್ತಾ ಇದ್ದೀವಿ. ಚಂದ್ರಣ್ಣನವರು ನಾವು ಬಿಸಿಲಿಗೆ ಬಂದ ಕಾರಣ ನಮ್ಮ ದಾಹವನ್ನು ನೀಗಿಸಲು ಎಳನೀರನ್ನು ಕೊಚ್ಚಿ ನಮಗೆ ನೀಡಿದರು. ತುಂಬ ಸ್ವಾದ, ತುಂಬ ರುಚಿ ರುಚಿಯಾದ ಸ್ವಾದಭರಿತ ಎಳನೀರು ಚಂದ್ರಣ್ಣವರ ತೋಟದಲ್ಲಿ ಬೆಳೆದಿತ್ತು. ವೀಕ್ಷಕರೇ, ನಾವು ಇವತ್ತು ತೆಂಗಿನ ಸಸಿಗಳನ್ನು ಹೀಗೆ ಒಂದು ಕಬ್ಬಿಣದ ಬಾಕ್ಸಲ್ಲಿ ಇಟ್ಟಿರುವುದನ್ನು ನೋಡ್ತಾ ಇದ್ದೀವಿ. ಮಂಡ್ಯ ಭಾಗದಲ್ಲಿ ತೆಂಗಿನ ಸಸಿಗಳನ್ನು ನೆಟ್ಟ ತಕ್ಷಣ ಮುಳ್ಳು ಹಂದಿಗಳಿಂದ ತೆಂಗಿನ ಸಸಿಗಳನ್ನು ರಕ್ಷಣೆ ಮಾಡುವುದಕ್ಕಾಗಿ ಈ ಥರ ಒಂದು ಬಾಕ್ಸನ್ನು ರೆಡಿ ಮಾಡಿರುತ್ತಾರೆ. ಇಲ್ಲವಾದರೆ ಮುಳ್ಳು ಹಂದಿಗಳು ತೆಂಗಿನ ಸಸಿಯ ಬುಡದಲ್ಲಿರುವ ಕಾಯಿಯನ್ನು ತಿಂದು ಹಾಕಿದ್ದರಿಂದ ಸಸಿಗಳು ಹಾಳಾಗುತ್ತವೆ. ಹೀಗೆ ಮಾಡುವುದರಿಂದ ಕಡಿಮೆ ಖರ್ಚಲ್ಲಿ ತೆಂಗಿನ ಸಸಿಗಳನ್ನು ಉಳಿಸಿಕೊಳ್ಳಬಹುದು. ಹಾಗೂ ಒಂದು ತೆಂಗಿನ ಮರದಿಂದ ಇನ್ನೊಂದು ತೆಂಗಿನ ಮರಕ್ಕೆ ಅಥವಾ ಒಂದು ಸಸಿ ಎಂಟರಿಂದ ಹತ್ತು ಮೀಟರ್ ಮರ ದೊಡ್ಡದಾಗಿ ಬೆಳೆದಾದ ನಂತರ ಗರಿಗಳು ಒಂದಕ್ಕೊಂದು ಟಚ್ ಆಗುವುದಿಲ್ಲ. ಇದರಿಂದ ಇಳುವರಿ ಜಾಸ್ತಿ ಬರುತ್ತದೆ. ತೆಂಗಿನ ಮರ ಸ್ವತಂತ್ರವಾಗಿ ಬೆಳೆಯುವುದರಿಂದ ಅದಕ್ಕೆ ಸ್ವಲ್ಪ ಜಾಗ ಜಾಸ್ತಿ ಇದ್ದರೆ ಇಳುವರಿಯನ್ನು ಜಾಸ್ತಿ ಕೊಡುತ್ತದೆ. ಹಾಗೂ ಪ್ರತಿಯೊಂದು ಸಸಿಗಳಿಗೂ ಕೂಡ ಹೀಗೆ ಬಾಕ್ಸ್ ಫಿಟ್ ಮಾಡಿರುತ್ತೇವೆ. ಇದರಿಂದ ರಕ್ಷಣೆ ಉಂಟಾಗುತ್ತದೆ. ಹೀಗೆ ನಾವು ರೈತರೊಂದಿಗೆ ಮಾತಾಡ್ತಾ ಕೇಳುವ ಬನ್ನಿ.
ಸರ್, ಟೋಟಲ್ ಎಷ್ಟು ಎಕರೆ ಸರ್ ಇದೆ ಇಲ್ಲಿ ನಿಮ್ಮದು ಇದು?
ಟೋಟಲ್ ಬಂದು ಸರ್ ನಮ್ಮದು ಒಂದು ನಾಲ್ಕೂವರೆ ಎಕರೆ ಇದೆ.
ಹಾಂ, ನಾಲ್ಕೂವರೆ ಎಕರೆ ಇದೆ.
ನಾಲ್ಕೂವರೆ ಎಕರೆಯಲ್ಲಿ ಒಂದು ಎಕರೆ ಭತ್ತ ಬೆಳೆಯೋಕ್ಕೆ, ರಾಗಿ ಬೆಳೆಯೋಕ್ಕೆ ಅಂತ ಇಟ್ಕೊಂಡಿದ್ದೀವಿ.
ಹಾಂ ಹಾಂ
ಮಿಕ್ಕಿದ್ದೆಲ್ಲ ತೆಂಗಿನ ಮರ ಹಾಕಿದ್ದೀವಿ.
ಸರ್, ಟೋಟಲ್ ಬರೀ ತೆಂಗಿನ ಮರ ಅಂದರೆ ಎಷ್ಟು ಎಕರೆ ಬರುತ್ತೆ ಸರ್?
ತಿನ್ನೋಕ್ಕೆ ಬ
ತೆಂಗಿನ ಮೂರುವರೆ ಎಕರೆ ಬರುತ್ತೆ.
ಮೂರುವರೆ ಎಕರೆ ಬರುತ್ತೆ.
ಬಾಳೆಹಣ್ಣು ತಿನ್ನೋಕ್ಕೆ ಅಂತ ಒಂದು ಇಪ್ಪತ್ತು ಮೂಟೆಗೆ ಬಾಳೆ ಹಾಕಿದ್ದೀವಿ
ಹ್ಞೂ, ಬಾಳೆ ಹಾಕಿದ್ದೀವಿ, ಮನೆಗೆ ಬಾಳೆ ಆಗಲಿ ಅಂದ್ಬಿಟ್ಟು.
ಹಾಂ ಹಾಂ ಹಾಂ.
ಒಂದೆರಡು.
ಈಗ ಈ ಕೆಂದು ಎಳ್ನೀರಿಗೂ ಮತ್ತು ನಾರ್ಮಲ್ ಎಳ್ನೀರಿಗೂ ಎಳ್ನೀರಿಗೂ ಏನು ಡಿಫ್ರೆನ್ಸ್ ಏನಿರುತ್ತೆ ಸರ್ ಈಗ?
ಹ್ಞೂ,
ಏನೂ ಇಲ್ಲ, ಎಕ್ಸಾಂಪಲ್ ಫಾರಂ ಕೋಳಿ ನಾಟಿ ಕೋಳಿಗೆ ಏನು ಡಿಫ್ರೆನ್ಸ್ ಸೇಮ್ ಹಂಗೇನೆ.
ಹಾಂ ಹೌದು, ಆ ಥರ
ಹಾಂ ಹಾಂ ಹಾಂ, ಓಕೆ ಓಕೆ.
ಹೈಬ್ರಿಡ್ಗೂ
ಈಗ ನಾವು ಮಾರ್ಕೆಟಲ್ಲಿ ಯಾವುದಕ್ಕೆ ಜಾಸ್ತಿ ಬೆಲೆ ಇರುತ್ತೆ? ಈ ಏನು ಹೈಬ್ರಿಡ್ಗಿರುತ್ತಾ ಅಥವಾ ಅದಕ್ಕಿರುತ್ತಾ ಸರ್?
ಎರಡಕ್ಕೂ ಒಂದೇ ಬೆಲೆ,
ನಾಟಿಗೆ ಬೆಲೆ ಇರುತ್ತೆ.
ನಾಟಿ ಎರಡು.
ಎರಡಕ್ಕೂ ಒಂದೇ ಬೆಲೆ.
ಹಾಂ, ಎರಡು ಹ್ಞೂ
ಒಳಗಡೆ ಇರೋ ನೀರು ಟೇಸ್ಟ್ ಗೊತ್ತಿರಲ್ಲ ಅವ್ರಿಗೆ, ಮೇಲ್ಗಡೆ ಇರೋ ಕಲರ್ ಅಷ್ಟೇ ಕಾಣಿಸೋದು ಕಣ್ಣಿಗೆ.
ಹಾಂ,
ಎರಡಕ್ಕೂ ಒಂದೇ ಬೆಲೆ ಇರುತ್ತೆ.
ಬಟ್ ಹಾಂ
ಬಟ್ ಏನಂದರೆ ಹೈಬ್ರಿಡ್ ಅಂದರೆ ಬೇಗ ಫಲ ಬಿಟ್ಟು ಬೇಗ ಸತ್ತೋಗುತ್ತೆ.
ಅದರಲ್ಲಿರುವಂಥ
ಹಾಂ ಹಾಂ
ನಾಟಿ ಅಂದರೆ ಲೇಟಾಗಿ ಫಲ ಬಿಟ್ಟು ಜಾಸ್ತಿ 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 ವರ್ಷ ಬದುಕುತ್ತೆ.
ಓಕೆ ಸರ್, ಈಗ ಎಷ್ಟು ವರ್ಷದಿಂದ ಇದನ್ನು ನೆಟ್ಟಿದ್ದೀರಾ ಸರ್?
ಇದನ್ನೆಲ್ಲ ಸರ್ ಒಂದು ಆರು ವರ್ಷ ಆಗಿದೆ. ಇದು ನೋಡಿ, ಇದೆಲ್ಲ ಒಂದೂವರೆ ವರ್ಷಕ್ಕೆ ಎರಡು ವರ್ಷಕ್ಕೆ ಫಲ ಬಂದಿದೆ ಇದು.
ಆರು ವರ್ಷ. ಹಾಂ ಹಾಂ
ಬಟ್ ನಾಟಿ ಬರಲ್ಲ, ಅದು ಐದು ವರ್ಷ ಬೇಕು, ಆರು ವರ್ಷ ಬೇಕು ನಾಟಿ ಫಲ ಬರಬೇಕು ಅಂದರೆ.
ಹಾಂ, ಈಗ ಎಷ್ಟು ದಿನಕ್ಕೆ ಒಂದು ಸಾರಿ ಎಳ್ನೀರನ್ನ ಕೊಯ್ಸ್ತೀರಾ ಸರ್ ನೀವು?
ಒಂದು ಎರಡು ತಿಂಗಳು ಬೇಕು ಸರ್.
ಎರಡು ತಿಂಗಳಿಗೆ ಒಂದು ಸಾರಿ ಕೊಯ್ಸ್ತೀರಾ?
ಹ್ಞೂ
ಸೊ ಟೋಟಲ್ ಎಷ್ಟಾಗುತ್ತೆ ಸರ್ ಇದರಲ್ಲಿ ಸಂಪಾದನೆ ನಿಮಗೆ ಕೊಯ್ಸೋದು?
ಸಂಬಂಧ ಬಂದು ಎರಡು ತಿಂಗಳು ಒಂದು ಸಲ ಕುಯ್ಸ್ತೀವಿ. ಒಂದು ಎಷ್ಟು ಅಶ್ವಯ ಎರಡು ಸಾವಿರ ಆಯ್ತದಾ?
ಎಷ್ಟಾಗುತ್ತೆ ಸರ್?
ಎರಡು ಸಾವಿರ ಎಳ್ನೀರು
ಎರಡು ಸಾವಿರ.
ಎರಡು ಸಾವಿರ ಎಳ್ನೀರು ಆಗುತ್ತೆ.
ಹಾಂ
ಇಂಟು ಮೂವತ್ತು ರೂಪಾಯಿ, ಅವರೇಜ್ ಇಪ್ಪತ್ತೈದು ರೂಪಾಯಿ,
ರೇಟ್ ಸಿಕ್ತಂಗೆ ಒಂದು ಟ ಒಂದು ಟೈಮಲ್ಲಿ ನಲ್ವತ್ತು ರೂಪಾಯಿವರೆಗೂ ಸಿಗುತ್ತೆ, ಒಂದು ಟೈಮಲ್ಲಿ ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ
ಹಾಂ ಹಾಂ ಹಾಂ
ಅವರೇಜ್ ಇಪ್ಪತ್ತೈದು ರೂಪಾಯಿ.
ಸಿಗುತ್ತೆ.
ಅವರೇಜ್.
ಅವರೇಜ್ ಇಪ್ಪತ್ತೈದು ರೂಪಾಯಿ ಹಾಕೊಂಡ್ರು ಐವತ್ತು ಸಾವಿರ ಆಗುತ್ತೆ.
ಓಹೋ,
ಖರ್ಚು ಗಿರ್ಚು ಎಲ್ಲ ಕಳೆದು ಒಂದು ನಲ್ವತ್ತು ಸಾವಿರ ಉಳಿಯುತ್ತೆ.
ವರ್ಷಕ್ಕೆ ಐದು ಸಾರಿ ಐದು ಸಾರಿಗೆ ಹೋದ್ರು,
ಹ್ಞೂ
ವರ್ಷಕ್ಕೆ ಐದು ಸಾರಿ ಇದನ್ನು ಇಳುವರಿ ಬರುತ್ತೆ, ಇದು ಕಟ್ ಮಾಡ್ತೀರಾ?
ಐದರಿಂದ ಆರು ಸಾರಿಗೆ ಹೋದರೆ ಒಂದು ಒಂದು ಕಾಲ.
ಎಲ್ಲ ಮರ ಚೆನ್ನಾಗಿ ಫಲ ಬಿಟ್ಬಿಟ್ರೆ ಒಂದು ನಾಲ್ಕು ಸಾವಿರ ಎಳ್ನೀರು ಆಗುತ್ತೆ. ಬಟ್ ಇನ್ನೂ ಸ್ವಲ್ಪ ಫಲ ಬಿಡ್ತಿಲ್ಲ, ಇವಾಗ ಸಸ್ಗಳಿದ್ದಾವೆ.
ಹಾಂ ಹಾಂ ಹಾಂ
ಹಂಗಾಗಿ
ಸರ್, ಈಗ ನೀವು ಡೈರೆಕ್ಟಾಗಿ ನೀವೇ ಕುಯ್ಸ್ಬಿಟ್ಟು ಹಾಕ್ತೀರಾ ಅಥವಾ ಮಾರ್ಕೆಟಿಗೆ ಯಾವ ಥರ ಹಾಕ್ತೀರಾ ಅದನ್ನು ನೀವು?
ನಾವು ಇಲ್ಲೇ ಬಂದು ಕುಯ್ಕೊಂಡು ಹೋಗ್ತಾರೆ, ಅವ್ರು ಕೊಟ್ಬಿಡ್ತೀವಿ.
ಅವರೇ ಕುಯ್ಕೊಂಡು ಹೋಗ್ತಾರೆ,
ನಾವೇ ಕುಯ್ಕೊಂಡು ಹಾಕಿದ್ರೆ ಇನ್ನೂ ಜಾಸ್ತಿ ಲಾಭ ಸಿಗುತ್ತೆ ನಮಗೆ.
ಜಾಸ್ತಿ ಲಾಭ ಸಿಗುತ್ತೆ.
ಹೌದು,
ಇದಕ್ಕೆ ನೀರನ್ನ ಇದೇ ಥರ ಕಟ್ಟಬೇಕಾ ಅಥವಾ ಸಪ್ರೇಟಾಗಿ ಒಂದು ಇದನ್ನು ಮಾಡಬೇಕಾ ಸರ್?
ಹೆಂಗೆ ಕಟ್ಟೋದಾಗುತ್ತೆ, ನಮ್ದು ನೀರು ಜಾಸ್ತಿ ಇದೆ ಅದಕ್ಕೆ ಹಿಂಗೆ ಕಟ್ತಿದ್ದೀವಿ.
ಹಾಂ, ಇದರಲ್ಲಿ
ನೀರು ಕಮ್ಮಿ ಇತ್ತು ಅಂದರೆ ಕಾಲುವೆ ಮಾಡಿಬಿಟ್ಟು ಒಂದೊಂದು ಪಾ ಒಂದು ಗಿಡಗಳಿಗೆ ಬಿಡ್ಬೋದು ಡೈರೆಕ್ಟು.
ಹಾಂ ಹಾಂ ನೀರು ಕಡಿಮೆ ಇರೋರು ಆ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ.
ಹಾಂ, ಆಗತ್ತೆ,
ಈಗ ನೀವು ಬರೀ ತೆಂಗಿನ ಮರದ ಇದರ ಮಾತ್ರ ಇದ್ದೀರಲ್ಲ, ಇದರಲ್ಲಿ ಏನಾದರೂ ಬೆಳೆ ಬೆಳಿಬೋದಾ ನಾವು?
ಬೆಳಿಬೋದು. ನಮ್ಗೆ ಅಷ್ಟು ಟೈಮ್ ಇಲ್ವಲ್ಲ ಅದಕ್ಕೆ.
ಹಾಂ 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 ಈಗ ತೆಂಗಿನ ಎಳ್ನೀರಲ್ಲೇ ನಿಮಗೆ ಒಳ್ಳೆ ಪ್ರಾಫಿಟ್ ಬರುತ್ತೆ.
ಹಾಂ ಹೌದು,
ಒಂದು ತಿಂಗಳಿಗೆ ಅಂದಾಜು ಎಷ್ಟು ಆಗ್ಬೋದು ಸರ್? ಒಂದು ಮೂವತ್ತು ನಲ್ವತ್ತು ಸಾವಿರ ಆಗ್ಬೋದಾ ನಿಮಗೆ?
ತಿಂಗ್ಳಿಗೆ ಲೆಕ್ಕ ಹಾಕೊಂಡ್ರೆ ಒಂದು ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಆಗುತ್ತೆ.
ಇಪ್ಪತ್ತೈದು ಸಾವಿರ ಆಗುತ್ತೆ. ಒಂದು ವರ್ಷಕ್ಕೆ ಆದರೆ ಸರ್?
ವರ್ಷಕ್ಕಾದರೆ ಒಂದು ಮೂರರಿಂದ ನಾಲ್ಕು ಲಕ್ಷ.
ಮೂರಿಂದ ನಾಲ್ಕು ಲಕ್ಷ ಬರೀ ಎಳ್ನೀರು ಕುಯ್ಸೋದ್ರಿಂದನೇ ಮಾಡ್ತೀರಾ?
ಹ್ಞೂ ಎಳ್ನೀರಿಂದನೇ ಆಗುತ್ತೆ.
ಹಾಂ ಹಾಂ ಸರ್, ಇದಕ್ಕೆ ಅದು ಕೂಡ ಸಪ್ರೇಟ್ ಆದಾಯ ಇರುತ್ತೆ.
ಜೊತೆಗೆ ಇಲ್ಲೇನಾದರೂ ಬೆಳ್ಕೊಂಡ್ರೆ ಅದು ಆಗುತ್ತೆ. ಹೌದೌದು,
ಹಾಂ ಹಾಂ ಸರ್ ಸರ್ ಈಗ ನೀವು ತೆಂಗಿನ ಎ ಕಾಯಿನ ಅಥವಾ ಅದನ್ನು ಏನು ಮಾರಾಟ ಮಾಡಲ್ವಾ? ಬರೀ ಎಳ್ನೀರು ಮಾತ್ರ ಕುಯ್ಸ್ತೀರಾ?
ಎಳ್ನೀರೇ ಕೊಯ್ಸ್ಬಿಡ್ತೀವಿ ನಾವು, ಕಾಯಿಗೆ ಬಿಡಲ್ಲ.
ಕಾಯಿಗೆ ಬಿಡಲ್ಲ.
ಹೌದು,
ಕಾಯಿ ಬಿಟ್ಟರು ಕೂಡ ಅದು ಕೂಡ ಲಾಭ ಆಗುತ್ತೆ.
ಅದು ಲಾಭ ಆಗುತ್ತೆ, ಕಾಯಿ ಲಾಭ ಆಗುತ್ತೆ, ಕೊಬ್ಬರಿ ಮಾಡ್ಬೋದು.
ಹಾಂ ಹಾಂ ಯಾಕಂದರೆ ನಾವೀಗ ತೆಂಗಿನ ಮರ ಅಂದರೆ ಕಲ್ಪವೃಕ್ಷ ಅಂತ ಹೇಳ್ತೀವಿ, ಅದ್ರ ಪ್ರತಿಯೊಂದು ಪಾರ್ಟ್ಸ್ಗಳು ಕೂಡ ಯೂಸ್ ಆಗುತ್ತೆ, ಯಾವುದೂ ವೇಸ್ಟ್ ಆಗಲ್ಲ, ಪ್ರತಿಯೊಂದು ಕೂಡ ಇದನ್ನು.
ಹ್ಞೂ ಅದು ಯಾವುದು ವೇಸ್ಟ್ ಆಗಲ್ಲ. ಬಟ್ ಏನಂದರೆ ಎಳ್ನೀರಲ್ಲಿ ಸ್ವಲ್ಪ ಪ್ರಾಫಿಟ್ ಜಾಸ್ತಿ ಸಿಗುತ್ತೆ.
ಹಾಂ ಹಾಂ
ಕಾಯಿ ಕೊಬ್ಬರಿಗಿಂತ ಹೋಲ್ಸ್ಕೊಂಡ್ರೆ ಎಳ್ನೀರಲ್ಲಿ ಪ್ರಾಫಿಟ್ ಜಾಸ್ತಿ ಸಿಗುತ್ತೆ.
ಹಾಂ
ಅದಕ್ಕೋಸ್ಕರ ನಾವು ಎಳ್ನೀರು ಕುಯಿಸ್ಬಿಡ್ತೀವಿ.
ಈ ಯಾವ ತಳಿ ಅಂತ ಹೇಳ್ಬೋದು ಸರ್? ಇದಕ್ಕೆ ಯಾವ್ದು ಹೆಸರಿದೆಯಾ?
ಇದೆಲ್ಲ ಹೈಬ್ರಿಡ್ ಸರ್, ಆ ತಳಿ ಈ ತಳಿ ಅಂತಿಲ್ಲ, ಎಲ್ಲ ಹೈಬ್ರಿಡ್ ತಳಿ ಇಷ್ಟೇ.
ಹಾಂ, ಓಕೆ. ಇದು ಕೆಂಪಿಗಿರೋದು, ಕೆಂಚಗಿರೋದು, ಬಟ್ ನಾರ್ಮಲ್ ಆಗಿರೋದು ಅದಕ್ಕೆ ನಾಟಿ ತಳಿ ಅಂತ.
ಹಾಂ, ಎಲ್ಲ ನಾಟಿ ಅದು.
ಹಾಂ ಸರ್, ಒಂದು ಈಗ ತೆಂಗಿನ ಮರನ ನೆಟ್ಟ ಮೇಲೆ ಅದಕ್ಕೆ ಯಾವುದಾದ್ರು ರೋಗಗಳು ಬೀಳುತ್ತಾ, ಯಾವ ಥರ ಇರುತ್ತೆ, ಅದೇನಾದರೂ ವಿಚಾರ ಗೊತ್ತಿದೆಯಾ?
ರೋಗಗಳೇನಿಲ್ಲ ಸರ್, ರೋಗ ಬರ್ತಾ ಇರುತ್ತೆ ಹೋಯ್ತಾ ಇರುತ್ತೆ, ಅದಕ್ಕೆಲ್ಲ ಔಷಧಿ ಏನು ಹೊಡೆಯೋಕ್ಕಾಗಲ್ಲ ಅಷ್ಟೆ.
ಹಾಂ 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 ಮಾಮೂಲಿ ನೀರು ಹಾಕ್ತಿ,
ವ್ಯವಸಾಯ, ನೀರು, ಗೊಬ್ಬರ, ನೀರು ಚೆನ್ನಾಗಿ ಕೊಟ್ಕೊಂಡು ಹೋದ್ರೆ ಸಾಕು.
ಅದರಿಂದ ಆರಾಮಾಗಿ ಇಳುವರಿ ಬರುತ್ತೆ ನಮಗೆ, ಏನು ಪ್ರಾಬ್ಲಮ್ ಇರೋಲ್ಲ.
ಹಾಂ, ಇಳುವರಿ ಬರುತ್ತೆ.
ಹಾಂ ಹಾಂ ಸರ್, ಎಷ್ಟು ಜನ ಇದ್ದೀರಾ ಸರ್ ನೀವು ಇಲ್ಲಿ?
ನಾವು ಒಂದು ನಾಲ್ಕು ಜನ ಇದ್ದೀವಿ, ನಮ್ಮ ಅಪ್ಪ ಅಮ್ಮ ನನ್ನ ತಮ್ಮ ನಮ್ಮ ಅಣ್ಣ ನಾವು.
ಹಾಂ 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 ಓಕೆ ಓಕೆ. ನೀವು ಈ ಎಳ್ನೀರು ಬಿಸ್ನೆಸ್ ಜೊತೆನೇ ಬೇರೆ ಏನಾದರೂ ಬಿಸ್ನೆಸ್ ಮಾಡ್ತೀರಾ, ಯಾವ ಥರ ಸರ್?
ಸರ್ ನಾವು ವರ್ಕ್ ಮಾಡ್ತಿದ್ದೀವಿ ಸರ್, ನಾವು ಸಾಫ್ಟ್ವೇರ್ ಕಂಪ್ನಿಲಿ ಕಂಪ್ನಿಲಿ ವರ್ಕ್ ಮಾಡಿಕೊಂಡು ಇಷ್ಟು ಮೇಂಟೈನ್ ಮಾಡ್ತಿದ್ದೀನಿ, ನೀರು ಕಟ್ಕೊಂಡು.
ಹಾಂ ಹಾಂ ಓಕೆ ಓಕೆ. ನೀವು ಒಬ್ಬ ಸಾಫ್ಟ್ ಹಾಂ ಹಾಂ ಓಕೆ. ವೀಕ್ಷಕರೇ, ಇಲ್ಲಿ ನೋಡ್ಬೋದು ನಾವು ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ, ಒಬ್ಬ ಪ್ರಗತಿಪರ ರೈತರಾಗಿ ಕೂಡ ಎಳ್ನೀರು ಬಿಸ್ನೆಸ್ನ ಮಾಡ್ತಾ ಇದ್ದಾರೆ. ಸೊ ಇವರ ವಿಚಾರಧಾರೆಗಳನ್ನ ನೀವು ಕೇಳಿದ್ದೀರಿ. ಸೊ ನೀವೇನಾದರೂ ನಿಮ್ಮ ತೋಟದಲ್ಲಿ ಅಥವಾ ನಿಮ್ಮ ಗದ್ದೆ ಹೊಲದಲ್ಲಿ ಎಳ್ನೀರನ್ನು ಬೆಳಿಬೇಕು ಅಥವಾ ಆ ಬಿಸ್ನೆಸ್ಸನ್ನು ಮಾಡ್ತೀನಿ ಅಂದರೆ ಇವರ ಒಂದು ವಿಡಿಯೋನ ಕಂಪ್ಲೀಟಾಗಿ ನೋಡಿದ್ರೆ ನಿಮಗೆಲ್ಲ ಡೀಟೇಲ್ಸ್ ಸಿಗುತ್ತೆ.
ಹ್ಞೂ
ಸರ್, ಈಗ ಅದನ್ನು ಆ ಥರ ಕಟ್ಟಿದ್ದೀರಲ್ಲ, ಯಾಕೆ ಅಂತ ಏನಾದರೂ ವಿಚಾರ ಗೊತ್ತಾ?
ಅದು ಉಳ್ಸೋಕ್ಕೆ ಹಿಂಸೆ ಆಗಬಾರ್ದು ಅಂತ.
ಹಾಂ ಹಾಂ, ಅದು ಕೆಳಗಡೆ ಇದ್ದರೆ ಅಗಲ ಆಗ್ಬಿಡುತ್ತೆ.
ಹಾಂ, ಈ ಗರಿ ಎಲ್ಲ ಈ ಥರ ಬಂದ್ಬಿಟ್ರೆ ಹುಳಕ್ಕೆ ಹಿಂಸೆ ಆಗುತ್ತಲ್ವಾ, ಅದಕ್ಕೋಸ್ಕರ ಆ ಥರ ಕಟ್ಬಿಟ್ಟಿದ್ದೀವಿ.
ಹಾಂ ಹಾಂ ಸರ್, ಈಗ ಕೆಳಗಡೆ ಏನು ತಾವೇ ಒಣಗಿ ಬಿದ್ದಿರುವಂಥ ಗರಿಗಳನ್ನ ಎತ್ತಾಕ್ತೀರಾ ಅಥವಾ ಅಲ್ಲೇ ಗೊಬ್ಬರ ಆಗಲಿ ಅಂತ?
ಇಲ್ಲ, ಎತ್ತಾಕಲ್ಲ ಅದನ್ನ, ನಾವು ಅಲ್ಲೇ ಉಳ್ತೀವಿ, ಮತ್ತೆ ಅಲ್ಲೇ ಗೊಬ್ಬರ ಆಗುತ್ತೆ.
ಅಲ್ಲೇ ಅದನ್ನ ಕಟ್ರು ಹೊಡೆದ್ರೆ ಅದು ಅಲ್ಲೇ ಗೊಬ್ಬರ ಆಗಿ ಕನ್ವರ್ಟ್ ಆಗುತ್ತೆ.
ಹ್ಞೂ ಅಷ್ಟೇ, ರೀಸೈಕಲ್ ಆಗುತ್ತೆ.
ಅದಕ್ಕೆ ಜಾಸ್ತಿ ರಾಸಾಯನಿಕಗಳನ್ನೇನು ಬಳಸಲ್ಲ ನೀವು?
ನಾವೇನು ರಾಸಾಯನಿಕ ಒಂದು ಯೂಸ್ ಮಾಡಲ್ಲ, ಕಟ್ಟಿಗೆ ಗೊಬ್ಬರ ಹಾಕ್ತೀವಿ ಅಷ್ಟೇ, ಉಳ್ತೀವಿ ಅಷ್ಟೇ.
ಹಾಂ ಹಾಂ, ಏನು ಹಾಂ. ಈಗ ತೆಂಗಿನಕಾಯಿ ಗಾತ್ರ ಏನಾದರೂ ಜಾಸ್ತಿ ಆಗೋಕ್ಕೆ, ದೊಡ್ಡದಾಗೋಕೆ ಏನಾದರೂ ಆ ಥರ ನಿಮ್ಮ ಕಡೆಯಿಂದ ಏನಾದರೂ ಐಡಿಯಾ?
ಗೊಬ್ಬರ ಜಾಸ್ತಿ ಹಾಕಿದ್ರೆ ಗಾತ್ರ ಚೆನ್ನಾಗುತ್ತೆ.
ಹಾಂ ಹಾಂ ಹಾಂ,
ಗೊಬ್ಬರ ಮತ್ತು ನೀರು ಚೆನ್ನಾಗಿ ಕೊಟ್ಟರೆ ಅದೇ ಗಾತ್ರ ಜಾಸ್ತಿ ಆಗುತ್ತೆ. ಗೊಬ್ಬರ ನೀರು ಕಮ್ಮಿ ಆದರೆ ಗಾತ್ರ ಕಮ್ಮಿ ಆಗುತ್ತೆ.
ಓಕೆ ಓಕೆ. ಮಾರ್ಕೆಟಲ್ಲಿ ಗಾತ್ರ ಜಾಸ್ತಿ ಇರೋದಕ್ಕೆ ರೇಟ್ ಇದೆಯಾ ಅಥವಾ
ಹ್ಞೂ, ಗಾತ್ರ ಜಾಸ್ತಿ ಇದ್ದರೆ ಬೆಲೆ ಜಾಸ್ತಿ.
ಎಷ್ಟು ಹೈಟ್ ಆಗ್ಬೋದು ಸರ್ ಇದು? ಈಗ ಇದು ಇದು ಆರು ವರ್ಷದ್ದು ಹೇಳಿದ್ರಲ್ವಾ, ಸೊ ಇನ್ನು ನೆಕ್ಸ್ಟ್ ಎಷ್ಟು ಹೈಟ್ ಆಗ್ಬೋದು?
ಬೆಳೀತಾ ಇರ್ತದೆ ಅದು, ಮೂವತ್ತು ವರ್ಷದವರೆಗೂ ಬೆಳೀತಾನೆ ಇರ್ತದೆ.
ಬೆಳೀತಾ ಇರ್ತದೆ. ಹಾಂ, ಒಂದು ಸಾರಿ ನೀವು ನೆಟ್ಬಿಟ್ರೆ ಮೂವತ್ತು ವರ್ಷದವರೆಗೂ ಆರಾಮಾಗಿ ಅದರ ಒಂದು ಫಲವನ್ನು ತಗೊಂಡು ಆರಾಮಾಗಿ ಇರ್ಬೋದು.
ಹ್ಞೂ ಹೌದು. ಹ್ಞೂ ಅದು ಫಲ ಬಿಡ್ತಾಯಿಲ್ಲ ಅಂದಾಗ ಅದನ್ನು ಕಟ್ ಮಾಡಿಬಿಟ್ಟು
ನಾವೀಗ ಮಕ್ಕಳಿಗೆ ಆ ಹಾಂ ಹಾಂ ಹಾಂ
ಪಕ್ಕದಲ್ಲಿ ಬೇರೆ ಸಸಿ ಹಾಕ್ತೀವಿ.
ಓಕೆ, ಅದೇ ತೆಂಗಿನ ಮರನೇ ಹಾಕ್ತೀರಾ.
ಹ್ಞೂ ಅಷ್ಟೆ.
ಸೊ ವೀಕ್ಷಕರೇ, ಇಲ್ಲಿ ನೋಡ್ಬೋದು ನಾವು ಆ್ಯಕ್ಚುಲಿ ನಾವು ಈಗ ಮಕ್ಕಳಿಗೆ ಆಸ್ತಿ ಮಾಡಿಡ್ತೀವಿ ಅನ್ನೋ ವಿಚಾರನ ಬಿಟ್ಬಿಟ್ಟು ಒಂದು ತೆಂಗಿನ ಮರ ನೆಟ್ಟರೆ ಸಾಕು ಒಂದು ಎಕರೆಯಲ್ಲಿ.
ಹ್ಞೂ
ಸೊ ಅದರಿಂದನೇ ಅವ್ರಿಗೆ ಆದಾಯ ಬರ್ತಾ ಇರುತ್ತೆ.
ಆರ್ಗಾನಿಕ್ಕು ಕಟ್ಟಿಗೆ ಗೊಬ್ಬರ ಹಾಕ್ತೀವಿ, ಮತ್ತು ಗರಿಗಳೆಲ್ಲ ಕಡ್ದು ಅಲ್ಲೇ ಹಾಕ್ತೀವಿ.
ಹಾಂ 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 ಹಾಂ, ಓ ಹೌದು ಹೌದು ಸರ್.
ನೋಡಿ ಗೊನೆ ನೋಡಿ ಹೇಗಿದೆ. ಹ್ಞೂ
ಬೇರೆಯವ್ರಿಗೆ ಹೋಲಿಸ್ಕೊಂಡ್ರೆ ನಿಮ್ಗೆ ಆ್ಯಕ್ಚುಲಿ ತುಂಬ ಇಳುವರಿ ಬಿಡುವಂಥ ಫಲನ ಬಿಡುವಂಥ ಒಂದು ತೆಂಗಿನ ಮರಗಳನ್ನ ನೆಟ್ಟಿದ್ದೀರ ನೀವು.
ಹಾಂ ಹೌದು ಹೌದು, ತೇವಾಂಶ ಬೇಗ ಆರಲ್ಲ ಈ ಥರ ಮಾಡಿದ್ರೆ.
ಹೌದು. ಹಾಂ ಹಾಂ, Okay sir.
ವೀಕ್ಷಕರೇ, ನೋಡಿದ್ರಲ್ಲ, ಒಂದು ಸಾಫ್ಟ್ವೇರ್ ಕಂಪ್ನಿಲಿ ಕೆಲಸ ಮಾಡಿಕೊಂಡೆ ಎಳ್ನೀರು ಬಿಸ್ನೆಸ್ಸನ್ನು, ಎಳ್ನೀರು ಕೃಷಿಯನ್ನು, ತೆಂಗಿನ ಮರವನ್ನು ನೆಟ್ಟು ಒಳ್ಳೆಯ ಆದಾಯ ಮಾಡುತ್ತಿರುವ ಯುವ ರೈತರ ತೋಟದಲ್ಲಿದ್ದು ಎಲ್ಲ ವಿಚಾರಗಳನ್ನ ತಿಳಿದುಕೊಂಡಿದ್ದೇವೆ. ಸೊ ಇಲ್ಲಿವರೆಗೂ ನಮ್ಮ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.